ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ನಮೋ ನಮಃ. ಸ್ನೇಹಿತರೆ, ಇವತ್ತು ಯಾವ ರಾಶಿಯವರಿಗೆ ಯಾವ ದಿಕ್ಕಿನ ಬಾಗಿಲು ಒಳಿತು ಅನ್ನುವುದನ್ನು ನಾವು ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಟಚ್ ಮಾಡೋದನ್ನು ಮರಿಬೇಡಿ. ನಾವು ಹಾಕುವಂತಹ ಪ್ರತಿ ವಿಡಿಯೋಗಳು ನಿಮಗೆ ಉಚಿತವಾಗಿ ಬಂದು ಲಭ್ಯವಾಗುತ್ತೆ. ದ್ವಾದಶ ರಾಶಿಯವರಿಗೆ ಯಾವ ದಿಕ್ಕಿನ ಬಾಗಿಲು, ಮನೆ ಮತ್ತು ಅಂಗಡಿಗಳು ಇರಬೇಕು? ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ, ಕನ್ಯೆ, ತುಲ, ವೃಶ್ಚಿಕ, ಧನಸ್ಸು, ಮಕರ, ಕುಂಭ, ಮೀನ ಈ ಹನ್ನೆರಡು ರಾಶಿಗೆ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಇನ್ನು ಈ ದಿಕ್ಕುಗಳು ಯಾವ ಯಾವ ರಾಶಿಗಳಿಗೆ ಸೂಚಕವಾಗುತ್ತದೆ ಮತ್ತು ಯಾವ ರಾಶಿಗಳಿಗೆ ಶುಭದಾಯಕವಾಗುತ್ತದೆ, ಯಾವ ರಾಶಿಯವರು ಯಾವ ದಿಕ್ಕಿಗೆ ಬಾಗಿಲನ್ನು ಇಡಬೇಕು ಅಂತ ಮೊದಲು ನೋಡೋಣ. ಈಗ ಮೇಷರಾಶಿ, ಮೀನರಾಶಿಯವರಿಗೆ ಪೂರ್ವ ದಿಕ್ಕು ತುಂಬ ಶ್ರೇಷ್ಠವಾದದ್ದು. ವೃಷಭ, ಮಿಥುನ, ಕಟಕ ಈ ರಾಶಿಯವರಿಗೆ ಪಶ್ಚಿಮ ದಿಕ್ಕು. ಸಿಂಹ, ಕನ್ಯೆ, ತುಲ ಈ ರಾಶಿಯವರಿಗೆ ಉತ್ತರ ದಿಕ್ಕು ಹಾಗೂ ಪಶ್ಚಿಮ. ವೃಶ್ಚಿಕ, ಧನಸ್ಸು, ಮಕರ ರಾಶಿಯವರಿಗೆ ಪೂರ್ವ ಮತ್ತು ಉತ್ತರ ದಿಕ್ಕು. ಮಕರ, ಕುಂಭ ರಾಶಿಯವರಿಗೆ ಪೂರ್ವ, ಪಶ್ಚಿಮ ಮತ್ತು ಉತ್ತರ ದಿಕ್ಕು. ಈ ರೀತಿಯಾಗಿ ಮನೆಗಳು ಅಥವಾ ಅಂಗಡಿಗಳು ಮುಖ್ಯ ದ್ವಾರ ಅಂದರೆ ಬಾಗಿಲು ಇದ್ದರೆ ತುಂಬ ಒಳ್ಳೆಯದು, ಅತ್ಯಂತ ಶುಭಕರ, ಲಾಭದಾಯಕವಾಗುತ್ತದೆ ಹಾಗೂ ಮಂಗಳಕರವಾದದ್ದು. ಹಾಗಾಗಿ ನಿಮ್ಮ ರಾಶಿಗೆ ತಕ್ಕ ಹಾಗೆ ಬಾಗಿಲುಗಳು ದಿಕ್ಕಿನಲ್ಲಿ ಇರುವುದರಿಂದ ನಿಮ್ಮ ಜೀವನದಲ್ಲಿ ಕಷ್ಟಗಳು ಇರುವುದಿಲ್ಲ. ಒಂದು ವೇಳೆ ನಿಮ್ಮ ರಾಶಿಗೆ ತಕ್ಕ ಹಾಗೆ ಬಾಗಿಲುಗಳು ಇರದೆ ಬೇರೆ ದಿಕ್ಕುಗಳಿಗೆ ಬಾಗಿಲುಗಳು ಇದ್ದಾಗ ಸಮಸ್ಯೆಗಳು ಎದುರಾಗುತ್ತೆ. ಇಂತಹ ಸಮಸ್ಯೆಗಳು ಎದುರಾದರೆ ಮನೆಯಲ್ಲಿ ವಿನಾಕಾರಣ ಜಗಳಗಳಾಗುತ್ತೆ, ಮನೆಯ ಹೊಂದಾಣಿಕೆ ಆಗುವುದಿಲ್ಲ, ಏಳಿಗೆ ಕೂಡ ಆಗುವುದಿಲ್ಲ. ಇಂತಹ ಸಮಸ್ಯೆಗಳಲ್ಲಿ ನೀವು ಬಳಲುತ್ತಿದ್ದರೆ ಆಚಾರ್ಯರು suryavardhan gurujiಗಳಿಗೆ ಒಂದು ಕರೆ ಮಾಡಿ ಸಂಪರ್ಕಿಸಿ ಮನೆಯ ವಾಸ್ತು ದೋಷವನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡಿಕೊಳ್ಳಿ. ಮತ್ತು ವಾಸ್ತು ಮಾಡಿಸಬೇಕು ಅನ್ನುವುದಾದರೆ ಇವರಿಗೆ ಒಂದು ಕರೆ ಮಾಡಿ ಎಲ್ಲ ರೀತಿಯ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ಇವರು ನಿಮಗೆ ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.